ರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯ ಸ್ರಾಯಿಣು ದೇವಿ ದುರ್ಗೇ ದೇವಿ ನಮೋಸ್ತುತೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ಅಮ್ಮನವರ ಪ್ರಧಾನ ಅರ್ಚಕರಾದ ನಾವೆಲ್ಲ ದೇವರಲ್ಲಿ ದೇವ ಸೇವೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ವರ್ಷ ಭಕ್ತಾದಿಗಳ ಸೇವೆಯ ಆಟದ ಸೇವೆಯನ್ನು ಮುಗಿಸಲಿಕ್ಕೆ ಅಸಾಧ್ಯವಾಗದೆ ಇನ್ನೊಂದು ಮೇಳ ಮಾಡಿದ್ದು ಉತ್ತಮ ಎಂಬ ದೃಷ್ಟಿಯಲ್ಲಿ ಬರುವ ಹದಿನಾರನೇ ತಾರೀಕಿನಂದು ಕಟೀಲಿನ ಏಳನೇ ಮೇಳ ಹೊರಡುವುದು ಎಂಬಂತಹ ಸಂಕಲ್ಪ ಮಾಡಿದೆ. ಬಹಳಷ್ಟು ಭಕ್ತಾದಿಗಳು ಬಹಳಷ್ಟು ಸಂತೋಷದಿಂದ ಈ ಸೇವೆಯಲ್ಲಿ ಭಾಗವಹಿಸಬೇಕು, ಇದರಲ್ಲಿ ನಾವು ಸೇರಬೇಕು, ಇದನ್ನು ಬಹಳಷ್ಟು ಚಂದದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಮಾಡಬೇಕೆಂಬಂತಹ ಆಶಯ ಆಕಾಂಕ್ಷೆಯಲ್ಲಿ ನಮ್ಮೊಂದಿಗೆ ತುಂಬ ಸಹಕರಿಸ್ತಾ ಇದ್ದಾರೆ. ಈ ವಿಶೇಷವಾಗಿ ಕಟೀಲು ಮೇಳ ಪೌರಾಣಿಕ ಪ್ರಸಂಗ ಹೊರತು ಬೇರೆ ಯಾವುದೇ ಪ್ರಸಂಗವನ್ನಾಡದೆ ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಹುಟ್ಟಿಸುವಂತಹ, ಧರ್ಮದ ಮೇಲೆ ಶ್ರದ್ಧೆ ಹುಟ್ಟುವಂತಹ, ಜನರಿಗೆ ಸಂಸ್ಕಾರವನ್ನು ಕೊಡುವಂತಹ ರೀತಿಯಲ್ಲಿ ನಮ್ಮ ಯಕ್ಷಗಾನ ಮೇಳದ ಸೇವೆ ನಡೀತದೆ. ಬಹುಶಃ ದೇವಿಗೂ ಅದು ವಿಶೇಷವಾಗಿ ಪ್ರೀತಿ. ನಮ್ಮ ಪುರಾಣ ಪ್ರಕಾರ ದೇವಿ ಅರುಣಾಸುರನ ಕೊಲ್ಲಿಕ್ಕೋಸ್ಕರ ನೃತ್ಯ, ಸಂಗೀತ, ಭಾವನೆ, ಮಾತು ಇಂತಹ ವಿಶೇಷವಾದಂತಹ ಎಲ್ಲ ಸಂಗಮದಲ್ಲಿ ಅವನನ್ನು ವಶೀಕರಿಸಿದ ರೀತಿಯಲ್ಲಿ ಅವನನ್ನು ವಧೆ ಮಾಡಿದ್ದರಿಂದ, ಆದರೆ ಅದಕ್ಕೆ ಉಪಯೋಗ ಮಾಡಿದಂತಹ ಎಲ್ಲ ಶಕ್ತಿ ಗುಣಗಳು ಈ ಯಕ್ಷಗಾನದಲ್ಲಿದ್ದರಿಂದ ಅದು ಯಕ್ಷಗಾನ ದೇವಿಗೆ ಪ್ರೀತಿ ಎಂಬಂತಹ ಚಿಂತನೆ ಇದೆ. ಅದರೊಂದಿಗೆ ವಿಶೇಷವಾಗಿ ನಲವತ್ನಾಲ್ಕರ ವಿಶೇಷ ನೆರೆ ಬಂದಾಗ ಇಡೀ ದೇವಸ್ಥಾನ ನೆರೆಯಲ್ಲಿ ಕೊಚ್ಚಿ ಹೋದ ಹೋಗುವಂತಹ ಸಂದರ್ಭದಲ್ಲಿ ನಮ್ಮ ತೀರ್ಥರೂಪರಾದಂತಹ ಗೋಪಾಲಕೃಷ್ಣ ಆಸ್ರಣ್ಣರು ದೇವರನ್ನು ಅಪ್ಪಿ ಕೂತು, ದೇವರು ಹೋದರೆ ತಾನು ಹೋಗ್ತೇನೆ ಅಂತೇಳಿ ಕೂತಿದ್ದಾಗ ದೇವಸ್ಥಾನದ ಸುತ್ತಲ ಕಟ್ಟಡಗಳು ನೆರೆಯಲ್ಲಿ ಕೊಚ್ಚಿ ಹೋಗಿ, ಆ ಸಂದರ್ಭ ಕೊಚ್ಚಿ ಹೋದ ಸಂದರ್ಭದಲ್ಲಿ ಯಕ್ಷಗಾನದ ಸೇವೆಯ ದೇವರ ಪೆಟ್ಟಿಗೆಯ ಹಾಗೂ ಅಕ್ಕಿಯ ಪೆ ಕಲಮೆಗಳು ಎರಡು ನೀರಲ್ಲಿ ತೇಲಿ ಸುಳಿಯಲ್ಲಿ ಸಿಕ್ಕಿ ದೇವರ ಮುಂಭಾಗದಲ್ಲಿ ಧ್ವಜಮರದ ಹತ್ತಿರ ಬಂದು ಇದ್ದ ನಿಂತಿದ್ದರಿಂದ ಮತ್ತಷ್ಟು ದೇವಿಗೆ ಅದು ಪ್ರೀತಿ ಎಂಬಂತಹ ಭಾವನೆ ನಮ್ಮಲ್ಲಿ ಮೂಡಿದಾಗ ಅದಕ್ಕೆ ವಿಶೇಷವಾದಂತಹ ಪ್ರೋತ್ಸಾಹ ಕೊಡ್ತಾ ಬಂದೆವು. ಬಹುಶಃ ಭಕ್ತಾದಿಗಳಿಗೆ ಕ್ಷಿಪ್ರಪ್ರಸಾದಿನಿ ಅಂತ ಹೇಳಿದಾಗೆ ಯಕ್ಷಗಾನ ಮಾಡಿದಾಗ ಕೂಡಲೇ ದೇವಿಯ ಅನುಗ್ರಹ ಆಗ್ತದೆ ಎಂಬಂತಹ ಮನೋಭಾವನೆಯಿಂದ ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಆ ರುಚಿಯನ್ನು ಅನುಭವಿಸಿದ ಎಷ್ಟೋ ಕಲಾವಿದರು ಪ್ರತಿ ವರ್ಷ ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸೇವೆಯ ಬೇಡಿಕೆ ಜಾಸ್ತಿ ಆದಾಗೆ ಹಾಗೆ ಈಗಿರುವಂತಹ ಬೇಡಿಕೆಯನ್ನು ಮುಗಿಸಲಿಕ್ಕೆ ಹತ್ತು ವರ್ಷವಾದರೂ ಸಾಲದೇ ಎಂಬಂತಹ ಚಿಂತನೆಯಲ್ಲಿ ಹತ್ತನೇ ವರ್ಷಕ್ಕೆ ಕಾಲಿಟ್ಟಂತಹ ಸಂದರ್ಭದಲ್ಲಿ ಈ ಈ ಹತ್ತನೇ ಈ ವರ್ಷ ವಿಶೇಷವಾಗಿ ಏಳನೇ ಮೇಳವನ್ನು ಪ್ರಾರಂಭ ಮಾಡುವಂತಹ ವಿಶೇಷ ಆಸಕ್ತಿನ ವಹಿಸಿ ಕರ್ತವ್ಯ ಮಾಡ್ತಾ ಇದ್ದೀವಿ. ಏಳನೇ ಮೇಲೆ ಆಗಬೇಕು, ಅದನ್ನೆಲ್ಲ ವಿಶೇಷ ರೀತಿಯಲ್ಲಿ ಮಾಡಬೇಕು. ಬಹುಶಃ ಲೋಕೋ ಭಿನ್ನ ರುಚಿ, ಕೆಲವರಿಗೆ ಕೆಲವು ರುಚಿ ಇರ್ಬೋದು. ಸರ್ವಸಾಮಾನ್ಯವಾಗಿ ಯಕ್ಷಗಾನ ಅಂತ ಹೇಳಿದ್ರೆ ರಾತ್ರಿ ಎಂಟೂವರೆ ಗಂಟೆಯಿಂದ ಬೆಳಿಗ್ಗಿನ ತನಕ ನಡೆಯುವಂತಹ ಹಿಂದಿನ ಸಂಪ್ರದಾಯ. ಹಿಂದಿನ ಯಕ್ಷಗಾನ ಎಂಟುವರೆಗೆ ಪೂಜೆ ಹಾಕಿ ಯಜಮಾನರಿಗೆ ಪ್ರಸಾದ ಕೊಟ್ಟು ಯಜಮಾನರನ್ನು ಹತ್ತಿಸಿ ಸತ್ಕಾರಗಳನ್ನೆಲ್ಲ ಮಾಡಿ ಪೀಠಿಕೆಗೆ ಹಾಕುವಾಗ ಸೇವೆಯಲ್ಲಿ ಬಂದು ಕೂತು ದೇವ ದೇವಿಯನ್ನು ನೋಡಲಿಕ್ಕೆ ಶುರು ಮಾಡಿದರೆ ಆ ಪುರಾಣದ ಕಥೆಯನ್ನು ನೋಡಿ ಆನಂದಿಸಿ ಆ ದೇವಿಯ ಮಹಾತ್ಮೆಯನ್ನು ತಿಳ್ಕೊಂಡು ಆದ ನಂತರ ಕಡೆಗೆ ಬೆಳಿಗ್ಗಿನ ಜಾವ ಸೇವೆ ಮುಗಿದು ಪ್ರಸಾದ ತೆಗೆದುಕೊಳ್ಳುವಂತಹ ಸಂಪ್ರದಾಯ ಒಂದು ಶಿಷ್ಟ ಸಂಪ್ರದಾಯ ಇತ್ತು. ಬಹುಶಃ ಕೊರೋನಾ ಸಂದರ್ಭದಲ್ಲಿ ಆದಂತಹ ತೊಂದರೆಯಿಂದಾಗಿ ಅದು ಅದನ್ನು ಆ ಸರ್ಕಾರದ ಕಾನೂನಿನ ಪ್ರಕಾರ ಆ ಸಮಯದಲ್ಲಿ ಅದನ್ನು ಬೆಳಿಗ್ಗೆ ರಾತ್ರಿ ಹನ್ನೆರಡು ಗಂಟೆಗೆ ತನಕ ಮುಗಿಯುವಂತಹ ಮಾಡಿದರು. ಶಿಷ್ಟಾಚಾರ ಪ್ರಕಾರ ಬಹುಶಃ ಚಂದದ ರೀತಿಯಲ್ಲಿ ಆಗಬೇಕೆಂಬ ರೀತಿಯಲ್ಲಿ ಅದು ನಡೀಬೇಕಾದ್ರೆ ನನ್ನ ಮನಸ್ಸಿನ ಪ್ರಕಾರ ಈ ಯಕ್ಷಗಾನ ಸೇವೆ ಬೆಳಗ್ಗಿನ ತನಕ ನಡೆದ್ರೆ ಉತ್ತಮ. ಅದು ಸೇವಾದಾರರಿಗೆ ಸೇವೆಯನ್ನು ಮಾಡಲಿಕ್ಕೆ ವಿಶೇಷವಾದಂತಹ ಅನುಗ್ರಹದ ಸಮಯ ಅಂತ ರೀತಿಯಲ್ಲಿ ಅದು ಆಗ್ತದೆ. ಇಲ್ಲದ್ರೆ ಸೇವೆ ಬಹುಶಃ ಈ ಅನ್ನದಾನ ಸೇವೆ ಇದೆಲ್ಲ ಒಟ್ಟೊಟ್ಟಿಗೆ ಆಗುವಾಗ ಸೇವಾದಾರರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ದೇವರ ಮೇಲೆ ಭಕ್ತಿಯಿಂದ ಯಕ್ಷಗಾನ ನೋಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಆಗ್ಬೋದು. ಅಂತಹ ಒಂದು ಇದೆ. ಅದನ್ನು ಶಿಷ್ಟಾಚಾರ ಪ್ರಕಾರ ಮಾಡಲಿಕ್ಕೆ ಸಾಧ್ಯ ಇದ್ರೆ ಸಾಧ್ಯ ಮಾಡುವಂತಹ ಪ್ರಯತ್ನ ಎಲ್ಲರೂ ಕೂಡಿ ಮಾಡಿದರೆ ಉತ್ತಮ. ಅದು ಲೋಕವೇದ ನಾನು ಹಾಗೆ ಏಕೆಂತ ಹೇಳುವುದು, ಯಾಕಂದ್ರೆ ಕೆಲವರ ಕೆಲವು ಅಭಿಪ್ರಾಯ ಇರ್ತದೆ. ಅಂತೂ ಯಕ್ಷಗಾನ ಅಂತ ಹೇಳಿದ್ರೆ ವಿಶೇಷವಾದಂತಹ ನಮ್ಮ ಧಾರ್ಮಿಕ ಚಿಂತನೆಯಲ್ಲಿ ಹಿಂದಿನ ಕಾಲದಲ್ಲಿ ಧಾರ್ಮಿಕ ಉಪದೇಶ ಅಂತ ಹೇಳಿದ್ರೆ ಋಷಿ ಋಷಿಮುನಿಗಳಾಗೆ ನಮ್ಮ ಗುರುಗಳು, ಸಮಾಜದ ಗುರುಗಳೆಲ್ಲ ಸೇರಿ ಧಾರ್ಮಿಕ ಬೋಧನೆಯನ್ನು ಮಾಡ್ತಿದ್ದಂತಹ ಪ್ರಸಂಗ ಪುರಾಣ ಪ್ರವಚನಾದಿಗಳಿಂದ. ಆದರೆ ಈಗ ಜನರಿಗೆ ಅಷ್ಟು ತಾಳ್ಮೆ ಇಲ್ಲದ್ದರಿಂದ ಮನೋರಂಜನೆಯೊಂದಿಗೆ ಧಾರ್ಮಿಕ ಚಿಂತನೆಯನ್ನು ಕೊಡುವಂತಹ ಏಕೈಕ ಮಾಧ್ಯಮ ಇರುವುದು ಅಂತ ಹೇಳಿದ್ರೆ ಯಕ್ಷಗಾನ ಮಾತ್ರ. ಆದ್ರಿಂದ ಯಕ್ಷಗಾನ ನಮ್ಮ ಸಂಸ್ಕೃತಿ ಸಂಸ್ಕಾರದ ಹಿಂದೂ ಧರ್ಮದ ಒಂದು ಉತ್ಸಾಹದ ಹಿಂದೂ ಧರ್ಮದ ಪ್ರಚಾರದ ಒಂದು ಒಳ್ಳೆಯ ಮಾಧ್ಯಮ. ಆದ್ರಿಂದ ಯಾವುದೇ ಒಂದು ಫಲಾಪೇಕ್ಷೆಯನ್ನು ದೇವರಿಲ್ಲದೆ ಬಹುಶಃ ಯಕ್ಷಗಾನದಲ್ಲಿ ಬಂದಂತಹ ಹಣ ಎಲ್ಲ ಯಕ್ಷಗಾನದ ರೀತಿಗೆ ಅದಕ್ಕೆ ಖರ್ಚಾಗುವ ರೀತಿಯಲ್ಲಿ ಆದಷ್ಟು ಕಡಿಮೆ ಖರ್ಚಿನಲ್ಲಿ ಜನರಿಗೆ ಆಗುವಂತಹ ಪ್ರಯತ್ನ ಮುಖೇನ ನಾವು ಕಟೀಲು ದೇವಸ್ಥಾನದಿಂದ ನಡೆಸ್ತಾ ಇದ್ದೇವೆ. ದೇವಿ ಭಕ್ತಾದಿಗಳು ಶ್ರದ್ಧೆಗೆ ದೇವಿಗೆ ಎಲ್ಲ ದೇವರ ಇಚ್ಛೆಯಿಂದ ನಾವು ಚಿಂತನೆ ಮಾಡುವುದು. ದೇವಿಗೆ ಬೇಕಾದಾಗೆ ಕಾಲಮಿತಿಯೋ ಅಲ್ಲ ಇಡೀ ರಾತ್ರಿಯೋ ಅಲ್ಲ ಯಾವುದಕ್ಕೆ ಬೇಕಾದ ಹೊಸ ಕ್ರಮ ಏನು ಬೇಕೋ ಅದನ್ನೆಲ್ಲ ನೀವು ಮಾಡಿಕೊಂಡು ಎಲ್ಲ ಕಲಾವಿದರು ಬಹುಶಃ ಈಗ ಕಲಾವಿದರಿಗೂ ಒಂದು ರೀತಿಯಲ್ಲಿ ಇದರ ಉತ್ಸಾಹ ಹುಟ್ಟುವಂತೆ ಮಾಡಬೇಕೆಂಬ ದೃಷ್ಟಿಯಿಂದ ಕಲಾವಿದರ ಸಮ್ಮೇಳನ ಕರೆದಿದ್ದಾರೆ. ಬಹುಶಃ ಊರಿನ ಜನ ಎಲ್ಲ ಉತ್ಸಾಹದಿಂದ, ಬಹಳಷ್ಟು ಉತ್ಸಾಹದಿಂದ ಆಸುಪಾಸಿನ ಭಕ್ತಾದಿಗಳೆಲ್ಲ ಬೇಕಾದಷ್ಟು ಪ್ರಚಾರ ಮಾಧ್ಯಮ ಪ್ರಚಾರ ಮಾಡ್ತಾ ಇನ್ನು ಮುಂದಿನ ದಿನ ಹೊಸ ಮೇಳಕ್ಕೆ ಬೇಕಾದಂತಹ ಮಾಡಿದಂತಹ ದೇವರ ಕಿರೀಟ ಆದಿ ಸೊತ್ತುಗಳನ್ನೆಲ್ಲ ವಿಶೇಷ ರೀತಿಯಿಂದ ಇಲ್ಲಿ ಹತ್ತಿರದ ಬಜ್ಪೆಯಿಂದ ಇಲ್ಲಿ ತನಕ ಒಂದು ಮೆರವಣಿಗೆಯಲ್ಲಿ ತಂದು ಅದನ್ನು ಸಂತೋಷಕ್ಕೆ ದೇವರಿಗೆ ಬಹು ಭಕ್ ತುಂಬ ಅದನ್ನೆಲ್ಲ ಭಕ್ತಾದಿಗಳೇ ಪರಪರವಾಗಿ ಮಾಡಿಸಿ ಕೊಡುವುದರಿಂದ ಅವರೆಲ್ಲ ಭಕ್ತಾದಿಗಳೇ ತಂದು ಅದನ್ನು ಒಪ್ಪಿಸುವಂತಹ ಒಂದು ಕಾರ್ಯಕ್ರಮವು ಹಿಂದಿನ ದಿನ ಬಿಟ್ಟಿದೆ. ಆ ವಿಶೇಷ ಮೆರವಣಿಗೆಯಲ್ಲಿ ಸಾರ್ವಜನಿಕರು ಬಹಳ ಉತ್ಸಾಹ ಇದ್ದಾರೆ. ಸಾರ್ವಜನಿಕರು ಬಹಳಷ್ಟು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ತಮ್ಮದಾದಂತಹ ಸೇವೆ ಯಾವ ರೀತಿ ಮಾಡೋದು, ಯಾವ ರೀತಿ ಮಾಡೋದು ಅಂತ ಉತ್ಸಾಹದಲ್ಲಿ ಈ ಸೇವೆಯನ್ನು ಭಾಗಿ ಮಾಡುವಾಗ ಬಹುಶಃ ಈಗಿನ ಯಕ್ಷಗಾನದ ಅಭಿಲಾಷೆ, ಜನರ ಉತ್ಸಾಹ ಇದನ್ನು ನೋಡುವಾಗ ಏಳನೇ ಮೇಲೂ ಸಾಲದು, ಪುನಃ ಬರುವ ವರ್ಷ ಎಂಟನೇ ಮೇಲೆ ಮಾಡುವಂತಹ ಸಂದರ್ಭ ಬರಲಿಕ್ಕೂ ಸಾಕು ಅಂತಹ ಒಂದು ಉತ್ಸಾಹ ಇಲ್ಲಿ ನಡೀತಾ ಉಂಟು. ದೇವರ ದಯೆಯಿಂದ ಈ ಯಕ್ಷಗಾನ ನಮ್ಮ ಧಾರ್ಮಿಕ ಪರಂಪರೆಯನ್ನು ಉಳಿಸುವಂತಹ ಪ್ರಯತ್ನ ಮಾಡುವಂತಹ ಒಳ್ಳೆಯ ಮಾಧ್ಯಮ. ಆದ್ದರಿಂದ ಇದು ಸ್ಥಾನವಾದರೆ ಇದು ಇನ್ನಷ್ಟು ಪ್ರಚಾರಕ್ಕೆ ಬಂದು ಇನ್ನೂ ಇನ್ನಷ್ಟು ಉತ್ತಮವಾಗಿ ನಡೆದರೆ ಇದು ನಮ್ಮ ಧರ್ಮದ ಪುನರುತ್ಥಾನ ಅಂತ ನಾನು ಚಿಂತನೆ ಮಾಡ್ತಾ, ದೇವಿ ಎಲ್ರಿಗೂ ಸನ್ಮಂಟು ಮಾಡಲಿ. ದೇವಿಯ ಅತೀ ಪ್ರೀತಿಯ ಸೇವೆ ಆದಂತಹ ಈ ಯಕ್ಷಗಾನ ಸೇವೆ ಜನರ ಮನದಲ್ಲಿ ಮು- ಮನೆಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಡುವಂತಹ ಒಂದು ಮಾಧ್ಯಮ ಆಗಲಿ. ನಮ್ಮ ಧಾರ್ಮಿಕ ಚಿಂತನೆ ಬೆಳೆದು ಜನರಿಗೆ ಜನರಿಗೆ ಜೀವನದಲ್ಲಿ ಬೇಕಾದಂತಹ ಮಾನಸಿಕ ಶಾಂತಿ, ನೆಮ್ಮದಿ ಸಿಕ್ಕಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.